ನಮಸ್ಕಾರ ಸ್ನೇಹಿತರೆ, Pailoor ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನೋಡಿ, ಇದು ಬಜ್ಜಿ ಮೆಣಸು ನೋಡಿ. ಇದರಿಂದ ಮೊನ್ನೆ ಸೆಂಡಿಗೆ ಮಾಡಿದ್ದನ್ನು ನೋಡಿದ್ದೀರಲ್ಲ ನೀವು. ಹಾಗೆ ಇವತ್ತು ಇನ್ನೊಂದು ಐಟಮ್ ಮಾಡುವ, ಸೂಪರ್ ಆಗ್ತದೆ ಊಟಕ್ಕೆ ಎಲ್ಲ. ಹೇಗೆ ಮಾಡೋದು ಅಂತ ನೋಡುವ, ಏನು ಮಾಡೋದು ಅಂತ ನೋಡುವ. ಈಗ ಒಂದು ಪಾತ್ರಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಇಂಗು, ಒಂದು 10 ಗ್ರಾಮಿನಷ್ಟು ಇಂಗು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಹುಳಿ ಇರುವ ಮಜ್ಜಿಗೆ ಒಂದು ಮುಕ್ಕಾಲು ಲೋಟ ತಗೊಂಡಿದ್ದೇನೆ. ಇದನ್ನೀಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡುವ. ಹೀಗೆ ಮಿಕ್ಸ್ ಆದ ಮೇಲೆ ಈಗ ಇದನ್ನೀಗ ಚಂದಕ್ಕೆ ತೊಳೆದು ಸ್ವಲ್ಪ ನೀರು ಪಸೆಲ್ಲ ಹೋಗುವಾಗೆ ಹರಡಿಟ್ಟುಕೊಂಡಿದ್ದೆ. ಇನ್ನು ಇದನ್ನೀಗ ಹೀಗೆ ಉದ್ದಕ್ಕೆ ಸೀಳಿಕೊಳ್ಳುವ, ಹೀಗೆ ಈ ಥರ. ಇನ್ನು ಇದನ್ನು ಮಧ್ಯದಿಂದ ಕಟ್ ಮಾಡಿ ಈ ಮಜ್ಜಿಗೆಗೆ ಉಪ್ಪು, ಇಂಗು, ಮಜ್ಜಿಗೆ ಎಲ್ಲ ರೆಡಿ ಮಾಡಿಟ್ಟ ಪಾತ್ರಕ್ಕೆ ಇದನ್ನಿಗೆ ಉದ್ದಕ್ಕೆ ಸೀಳಿ ಹಾಕಿಕೊಳ್ಳುವ. ಉದ್ದಕ್ಕೆ ಸೀಳಿ ಮಧ್ಯದಿಂದ ಒಂದು ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಹೀಗೆ ಹೀಗೆಲ್ಲ ಕೊರ್ದಾಯ್ತು. ಈಗ ಕಟ್ ಮಾಡಿ ಎಲ್ಲ ಆಯಿತು. ಈಗ ಇನ್ನೊಂದು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಹೀಗೆ ಮಿಕ್ಸ್ ಮಾಡುವಾಗ ಮಾಡಿದ ಮೇಲೆ ಮಜ್ಜಿಗೆ ಎಂತಾದರೂ ಬೇಕು, ಉಪ್ಪು ಹೀಗೆ ಬೇಕಾದರೆ ಮತ್ತೆ ಹಾಕಿಕೊಳ್ಳುವ.
ಇದೀಗ ಮೆಣಸಿಂದ ಸ್ವಲ್ಪ ನೀರು ಬಿಡುವ ಸಾಧ್ಯತೆ ಉಂಟು ಉಪ್ಪು ಹಾಕಿದ ಕಾರಣ. ಹಾಗೆ ಈಗ ಇವತ್ತಿಗೆ ಸಾಕಿಷ್ಟು. ನೋಡುವ, ನಾಳೆ ಇದನ್ನು ಬಿಸಿಲಿಗೆ ಬೆಳಿಗ್ಗೆ ಹಾಕುವ. ಈಗ ರಾತ್ರಿ ಕಟ್ ಮಾಡಿ ಇಡುವುದು, ಹೀಗೆ ಮಜ್ಜಿಗೆಗೆ ಕಟ್ ಮಾಡಿ ಹಾಕುವುದು. ನಾಳೆ ಇದನ್ನು ಫ್ರಿಜ್ಜಲ್ಲಿ ಇಡುವುದು ಬೇಡ, ಹೊರಗಡೆ ಮುಚ್ಚಿಟ್ಟರೆ ಸಾಕು. ನಾಳೆ ಬೆಳಿಗ್ಗೆ ಇದನ್ನು ಬಿಸಿಲಿಗೆ ಒಣಗಲಿಕ್ಕೆ ಹಾಕುವ. ಆವಾಗ ಅದರಿಂದ ಎಷ್ಟು ನೀರು ಬಿಟ್ಟಿದ, ಉಪ್ಪು ಬೇಕಂತ ಮತ್ತೊಮ್ಮೆ ಚೆಕ್ ಮಾಡಿಕೊಳ್ಳುವ.
ನೋಡಿ, ಇದು ನಿನ್ನೆ ಕಟ್ ಮಾಡಿ ಮಜ್ಜಿಗೆ ಇದಕ್ಕೆಲ್ಲ ಹಾಕಿಟ್ಟಿದ್ದೇವಲ್ಲ, ನೋಡಿ ಅದು ಈಗ ಹೀಗಾಗಿದೆ ಕೊಳ್ಳಿ. ಈ ದಪ್ಪ ಮೆಣಸಲ್ಲಿ ಸ್ವಲ್ಪ ಹೀಗೆ ನೀರು ಬಿಡ್ತದೆ, ಅದು ತೊಂದರೆ ಇಲ್ಲ. ಈಗ ನಾವು ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಣಗಲಿಕ್ಕೆ ಹಾಕುವ. ಈ ಮೆಣಸಲ್ಲಿ ಮಾಡಿದರೆ ಖಾರ ಎಲ್ಲ ಕಡಿಮೆ. ನಾವು ಮಜ್ಜಿಗೆ ಮೆಣಸು ಅಂತ ಮಾಡ್ತೇವೆ ಅಥವಾ ಅಂಗಡಿಯಿಂದ ತರ್ತೇವಲ್ಲ, ಅದು ಸ್ವಲ್ಪ ಖಾರ ಎಲ್ಲ ಜಾಸ್ತಿ, ಅದು ತಿನ್ನಲಿಕ್ಕೆ ಕಷ್ಟ ಆಗ್ತದೆ. ಇದನ್ನು ಮಾಡಿದರೆ ಖಾರ ಎಲ್ಲ ಕಡಿಮೆ, ಆದ ಕಾರಣ ಇದರಿಂದ ಮಾಡಿದರೆ ರುಚಿ ಇರ್ತದೆ. ನೋಡಿ ಇದನ್ನೀಗ ನೋಡಿ, ನಾನೀಗ ಈ ಹಾಳೆ, ಅಡಿಕೆ ಮರದ ಹಾಳೆ ತಗೊಂಡಿದ್ದೇನೆ. ಆದಷ್ಟು ಫ್ಲ್ಯಾಟ್ ಇರೋದನ್ನು ತಗೊಳ್ಳಿ, ಯಾಕೆ ಅಂತ ಹೇಳಿದರೆ ಮೆಣಸನ್ನು ಒಣಗಲಿಕ್ಕೆ ಹಾಕಲಿಕ್ಕೆ ಸುಲಭ ಆಗ್ತದೆ. ಈಗ ಇದರಲ್ಲಿ ಹೀಗೆ ಮಿಕ್ಸ್ ಮಾಡಿ ಹಾಕುವ. ಈಗ ಆದಷ್ಟು ತೆಳ್ಳಗೆ ಹರಗಿಕೊಳ್ಳಿ. ಹಾಳೆನೆಲ್ಲ ಚೆನ್ನಾಗಿ ತೊಳ್ಕೊಳ್ಬೇಕು, ಎಲ್ಲಿಯಾದರೂ ಮಣ್ಣು ಹಾಗೇನಾದ್ರು ಇದ್ದರೆ. ಹಾಗೆ ಇದನ್ನೀಗ ಹೀಗೆ ಹರಗಿಕೊಳ್ಬೇಕು. ಒಣಗಿದ ಅಡಿಕೆ ಮರದ ಹಾಳೆ ತಕ್ಕೊಳ್ಳಿ, ಹಸಿ ಹಾಳೆ ಬೇಡ. ಇದು ಮತ್ತು ಕೂಡ ಒಣಗಲಿಕ್ಕೆ ಜಾಸ್ತಿ ಟೈಮ್ ಬೇಕಾಗ್ತದೆ ಮೆಣಸು. ಹಾಗಾಗಿ ಒಣಗಿದ ಹಾಳೆ ಒಳ್ಳೆಯದು. ಇದನ್ನು ಬಿಸಿಲಿಗಿಟ್ಟ ಮೇಲೆ ಒಂದೆರಡು ಸಲ, ಒಂದು 2 ಗಂಟೆಗೊಮ್ಮೆ ಅದನ್ನು ಸ್ವಲ್ಪ ಅದರ ಮೇಲೆ ಕೈ ಆಡಿಸೋದು ಒಳ್ಳೆಯದು. ಯಾಕೆಂದರೆ ಅದು ಮಚ್ಚಿ ಬರಲಿಕ್ಕೆ ಒಳ್ಳೆಯದು, ಇಲ್ಲಾಂತಾರೆ ಒಂದೇ ಬದಿ ಒಣಗ್ತದೆ. ಅದಕ್ಕೋಸ್ಕರ ಇದು ಒಣಗಲಿಕ್ಕೆ ಒಂದು ಸ್ವಲ್ಪ ದಿವಸ ಬೇಕು, ಒಂದೆರಡು ದಿವಸದಲ್ಲಿ ಒಣಗುವುದಿಲ್ಲ.
ಹೀಗೆಲ್ಲವನ್ನು ಹಾಳೆಗೆ ಹಾಕಿಕೊಂಡು ಆದ ಮೇಲೆ ಇದರಲ್ಲಿ ಸ್ವಲ್ಪ ನೀರು ಉಳಿತದಲ್ಲ, ಇದನ್ನು ಚೆಲ್ಲೋದು ಬೇಡ, ಇದನ್ನು ಹಾಗೆ ಇಟ್ಟುಕೊಳ್ಳುವ. ಫ್ರಿಜ್ಜಲ್ಲಿ ಇಟ್ಟರೂ ಆಗ್ತದೆ, ಹೊರಗೆ ಇದ್ದರೂ ಆಗ್ತದೆ, ಮುಚ್ಚಿ ಇದೇ ಪಾತ್ರದಲ್ಲಿ ಇದ್ದರೂ ಆಗ್ತದೆ. ಇದನ್ನು ಮುಚ್ಚಿಟ್ಟುಕೊಳ್ಳುವ. ಇದನ್ನು ಎಂತ ಮಾಡಲಿಕ್ಕೆ ಉಂಟು ಅಂದರೆ, ಇದು ಮೆಣಸು ಸಂಜೆ ಆಗುವಾಗ ಇವತ್ತಿಗೆ ಅಷ್ಟು ಒಣಗ್ತದಲ್ಲ, ಅದನ್ನು ಪುನಃ ಇದಕ್ಕೆ ಹಾಕಿ ಪುನಃ ಮಿಕ್ಸ್ ಮಾಡಲಿಕ್ಕೆ ಉಂಟು. ಯಾಕೆಂದರೆ ಇದರಲ್ಲಿ ಉಪ್ಪು ಮತ್ತು ಮಜ್ಜಿಗೆ ಇಂಗೇನ ಮಿಕ್ಸ್ ಆದದಲ್ಲ, ಅದು ಪುನಃ ಅದಕ್ಕೆ ಒಂದು ಒಂದು ಅರ್ಧ ಸ್ವಲ್ಪ ಒಣಗಿರ್ತದೆ. ಪುನಃ ಇದಕ್ಕೆ ಹಾಕಿದರೆ ಪುನಃ ಆ ಒಣಗಿದ್ದನ್ನು ವಾಪಸ್ ಎಳ್ಕೊಳ್ತದೆ. ಇನ್ನು ಇದನ್ನು ಬಿಸಿಲಿಗಿಡುವ. ಇಷ್ಟಾಗಿದೆ, ಇದನ್ನು ಈಗ ಬಿಸಿಲಿಗಿಡುವ. ನೋಡಿ, ಇದು ಹೀಗೆ ಇಷ್ಟು ಒಣಗಿದಾಗ ಅಷ್ಟೇ. ಇದನ್ನೀಗ ಪುನಃ ಆ ನೀರಿಗೆ ಹಾಕಿಕೊಳ್ಳುವ. ಈ ಮಜ್ಜಿಗೆ ಮಿಕ್ಸಿಗೆ ಪುನಃ ಹಾಕಿಕೊಳ್ಳುವ. ಎರಡು ಹಾಳೆದು ಕೂಡ ಹೀಗೆ ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮತ್ತು ದಿವಸಲು ಒಣಗಿಸೋದು ಮಾತ್ರ. ಹೀಗೆ ಮುಚ್ಚಿಟ್ಟುಕೊಂಡು ನಾಳೆ ಬೆಳಿಗ್ಗೆ ಪುನಃ ಇದೇ ಹಾಳೆಗೆ ಒಣಗಲಿಕ್ಕೆ ಹಾಕಿದರೆ ಆಯಿತು. ನೋಡಿ, ಇದು ಎರಡನೇ ದಿನ ಬೆಳಿಗ್ಗೆ ಹೀಗೆ ಆಗ್ತದೆ ನೋಡಿ. ಇದನ್ನು ಕೂಡ ಹೀಗೆ ಹಾಳೆಗೆ ಹಾಕಿಕೊಳ್ಳುವ ಒಣಗಲಿಕ್ಕೆ. ಹೀಗೆ ಇದಕ್ಕೆ ಉಪ್ಪೆಲ್ಲ ಸಾಕಾಗಿದೆ. ಇದನ್ನು ಬೇಕಿದ್ದರೆ ಇನ್ನು ಮತ್ತೆ ಸಂಜೆಗೆ ಇದಕ್ಕೆ ಹಾಕಿಕೊಳ್ಬೋದು. ಉಪ್ಪೆಲ್ಲ ಸಾಕಾಗೋದಿಲ್ಲ ಅಂತ ಆದ ಕಾರಣ ಇದನ್ನು ಹಾಕಲಿಕ್ಕೆ ಇರೋದು. ಉಪ್ಪು ಸಾಕಾಯಿತು ಅಂತಂದರೆ ಇದನ್ನು ಇದಕ್ಕೆ ಹಾಕಬೇಕು ಅಂತ ಇಲ್ಲ. ಹಾಗೆ ಇದನ್ನೀಗ ಒಣಗಲಿಕ್ಕೆ ಇಡುವ. ನೋಡಿ, ಇದು ಸ್ವಲ್ಪ ಒಣಗಿತ್ತು, ಈಗ ಇನ್ನೂ ಒಣಗಬೇಕು. ಈ ಕಡೆ ಇದು ಒಣಗಲಿಲ್ಲ. ಹಾಗೆ ಅಂತೇಳಿ ಈಗ ಸಣ್ಣ ಸಣ್ಣದೆಲ್ಲ ಒಣಗಿತ್ತು ನೋಡಿ. ನೋಡಿ, ಇದು ಎಲ್ಲ ಒಣಗಿದೆ ನೋಡಿ, ಆಲ್ಮೋಸ್ಟ್ ಎಲ್ಲ ಒಣಗಿದೆ.
ಸ್ವಲ್ಪ ದಪ್ಪ ಇರೋದು ಮಾತ್ರ ಬಾಕಿ ಇದು. ಈ ಕಡೆ ಇದು ಒಣಗಲಿಲ್ಲ. ಹಾಗೆ ಇನ್ನು ನಾಳೆ ಒಂದು ಬಿಸಿಲಿಗೆ ಹೇಗೂ ಹಾಕಬೇಕು, ಆಮೇಲೆ ನೋಡಿಕೊಂಡು ಹಾಕುವ. ಒಣಗಲಿಲ್ಲ ಅಂತಂದರೆ ಮತ್ತೆ ಪುನಃ ಹಾಕುವ. ಈಗ 2-3 ದಿವಸ ಆಯ್ತು ಈಗ ಒಣಗೋದು. ಹಾಗೆ 2 ದಿವಸ ಮಜ್ಜಿಗೆ, ಮಸಾಲೆ ಮಜ್ಜಿಗೆ ಅದರಲ್ಲಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ ರಾತ್ರಿ. ಹಗಲು ಒಣಗಲಿಕ್ಕೆ ಹಾಕಿದ್ದು ನೋಡಿ. ಇನ್ನೀಗ ಇದು ಫುಲ್ ಒಣಗಿದ ಮೇಲೆ ಇದನ್ನು ಎಣ್ಣೆಯಲ್ಲಿ ಕರಿಯೋದು. ನೋಡಿ ನೋಡಿ, ಇದೊಂದು 4 ಬಿಸಿಲಾಯ್ತು ಇದಕ್ಕೆ. ಹೇಗೆ ಒಣಗಿದೆ ನೋಡಿ, ಶಬ್ದ ನೋಡಿ. ಈಗ ಇದು ದಪ್ಪ ಇರೋದು ಕೂಡ ಕಟ್ಟಾಗಿ ಬರ್ತದೆ ನೋಡಿ. ಇದನ್ನೀಗ ಪ್ಲಾಸ್ಟಿಕ್ ಕವರಿಗೆ ಹಾಕಿ ಬೇಕಾದಾಗ ಹುರ್ಕೊಳ್ಳಿಕ್ಕೆ ಸುಲಭ. ಇಷ್ಟು ಈ ರೀತಿ ಒಣಗಬೇಕದು. ಇದು ಮಾಮೂಲಿ ನಮ್ಮ ಸಾಂಬಾರಿಗೆಲ್ಲ ಪಲ್ಯಕ್ಕೆಲ್ಲ ಉಪಯೋಗಿಸುವ ಹಸಿಮೆಣಸಿಗಿಂತ ತಿನ್ನಲಿಕ್ಕೆ ಇದು ರುಚಿಯಾಗೋದು. ಮಜ್ಜಿಗೆ ಮೆಣಸು ಅಂತ ನಾವು ಮಾಡ್ತೇವೆ, ಅಂಗಡಿಯಲ್ಲೆಲ್ಲ ಸಿಗ್ತದಲ್ಲ, ಅದು ಸ್ವಲ್ಪ ಖಾರ ಎಲ್ಲ ಇರ್ತದೆ ಆ ಥರದ ಮೆಣಸು. ಇದಷ್ಟು ಖಾರ ಎಲ್ಲ ಎಂತ ಇರೋದಿಲ್ಲ, ರುಚಿ ಆಗ್ತದೆ ತಿನ್ನಲಿಕ್ಕೆ. ನೋಡಿ, ಇದು ಹುರಿಯುವಾಗ ತೋರಿಸ್ತೇನೆ ನಿಮಗೆ ಹೇಗೆ ಬಂತು ಅಂತ. ನೋಡಿ, ಇದೀಗ ಮಜ್ಜಿಗೆ ಮೆಣಸನ್ನು ಹುರಿಯುವ ನಾವು. ನೋಡಿ, ನೋಡಿ ಈಗ ಇದು ಊಟಕ್ಕೆ ರೆಡಿ. ನೋಡಿ ನೋಡಿ, ಚೆನ್ನಾಗಿ ಕರ್ಕೂರಾಗಿ ರೆಡಿಯಾಗಿದೆ. ಇದು ಊಟಕ್ಕೆ ತುಂಬ ಖಾರ ಇಲ್ಲ, ಹಾಗೆಂತೇಳಿ ಪರಿಮಳವೂ ಇರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. Thank you. Video ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಪೋರ್ಟ್ ಮಾಡಿ ನಮ್ಮ ಚಾನಲಿಗೆ.